Hi everyone, welcome back to my channel. Friends, ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ತಮ್ಮಲ್ಲಿ ಒಂದು ರಿಕ್ವೆಸ್ಟ್. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಾನಿವತ್ತು ಅಪ್ಲೋಡ್ ಮಾಡ್ತಾ ಇರುವಂಥ ವಿಡಿಯೋ ಬಂದು ನಮ್ಮ ಶಾಲೆಯಲ್ಲಿ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಲ್ವ, ಆ ಗಣರಾಜ್ಯೋತ್ಸವ ಆಚರಣೆ ಮಾಡೋದಕ್ಕಿಂತ ಮುಂಚಿತವಾಗಿ ಏನೇನು ಪ್ರಿಪೇರ್ ಮಾಡ್ಕೊಂಡಿದ್ದೀವಿ ಅನ್ನೋದೊಂದು ಸಣ್ಣ ವಿಡಿಯೋ ಮೂಲಕ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಇರುವಂಥ ಟೀಚರ್ಸ್ಗೆ ಹೋಲಿಸ್ಕೊಂಡ್ರೆ ಮೆಂಟಲ್ ಎಬಿಲಿಟಿಲೆಲ್ಲ ನಾನು ಸ್ವಲ್ಪ ಸ್ಲೋನೇ. ಅವರು ತುಂಬ ಕ್ರಿಯೇಟಿವ್ ಆಗಿ ಎಲ್ಲ ಯೋಚನೆ ಮಾಡ್ತಾರೆ. ಆದರೆ ನಾನು ಒಂದು ಸ್ಕಿಟ್ ಮಾತ್ರ ಮಕ್ಕಳಿಗೆ ಹೇಳ್ಕೊಟ್ಟಿದ್ದು. ನಾನೇನು ಮಕ್ಳಿಗೆ ಹೇಳ್ಕೊಟ್ಟೆ ಅದನ್ನು ಮಾತ್ರ, ಏನು ಪ್ರಿಪೇರ್ ಮಾಡಿದೆ ಸ್ಕಿಟ್ಟಿಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ, ಅದನ್ನು ಮಾತ್ರ ಆಲ್ಮೋಸ್ಟ್ ವೀಡಿಯೋ ಮಾಡಿರೋದು. ಬೇರೆ ಟೀಚರ್ಸ್ಗಳು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕ್ರಿಯೇಟಿವ್ ಥಿಂಕ್ ಎಲ್ಲನೂ ಯೋಚನೆ ಮಾಡಿ ತುಂಬ ಚೆನ್ನಾಗಿ ಮಾಡಿಸಿದ್ರು. ಅವ್ರ ಜೊತೆಯಲ್ಲಿ ಇದ್ದಾಗ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಸೊ ನನಗೆ ಡಾನ್ಸ್ ಬರಲ್ಲ, ಹಾಗಾಗಿ ಒಂದು ನಾಟಕನಾದರೂ ಹೇಳ್ಕೊಡೋಣ ಅಂತ ಹೇಳ್ಕೊಟ್ಟಿದ್ದೆ. ಯಾವ ನಾಟಕಪ್ಪ ಅಂತಂದರೆ, ನಮ್ಮ ಭಾರತದ ಪವಿತ್ರ ಗ್ರಂಥವಾದ ಮಹಾಭಾರತದಲ್ಲಿ ಬರುವಂತಹ ಶ್ರೀಕೃಷ್ಣನ ಕಥೆಯಲ್ಲಿ ಬರುವಂತಹ ಸತ್ಯಭಾಮೆಯ ಒಂದು ಸಣ್ಣ ಕಥೆಯ ಮೂಲಕ ಮಕ್ಕಳಿಗೆ ಸತ್ಯಭಾಮೆ ಬಗ್ಗೆ ಗೊತ್ತಾಗಲಿ ಅಂತೇಳಿ ಒಂದು ಸ್ಕಿಟ್ನ ಹೇಳ್ಕೊಟ್ಟಿದ್ದೆ. ಆ ಕತೆಗೆ ಒಂದಷ್ಟು ಸಾಮಗ್ರಿಗಳು ಬೇಕಲ್ವಾ? ಏಕೆಂದರೆ ಸತ್ಯಭಾಮೆ ಶ್ರೀಕೃಷ್ಣನ ಮೊದಲು ದಾನ ಕೊಟ್ಟು ಆ ನಂತರ ತುಲಾಭಾರ ಮಾಡಿ ಶ್ರೀಕೃಷ್ಣನ ಕೊಂಡ್ಕೊಳ್ಳೋದಕ್ಕೆ ಅಂತ ಹೋಗ್ತಾಳೆ. ಆಗ ಬರುವಂತಹ ನಾಟಕ ಒಂದು ಸಣ್ಣ ಒಂದು 2 ನಿಮಿಷದ ನಾಟಕ, 2 ನಿಮಿಷ ಅಲ್ಲ, 10 ನಿಮಿಷದ ನಾಟಕವನ್ನು ಮಕ್ಕಳಿಗೆ ಹೇಳ್ಕೊಟ್ಟಿದ್ದೆ. ಹಾಗಾಗಿ ಈಗ ತುಲಾಭಾರ ಮಾಡಬೇಕು ಅಂದರೆ ಚಿನ್ನ, ಬೆಳ್ಳಿ, ವಜ್ರ ಎಲ್ಲನೂ ತೂಕದಲ್ಲಿ ಹಾಕ್ತಾಳೆ ಯಾರು? ಸತ್ಯಭಾಮೆ. ಹಾಗಾಗಿ ನಾನು ಇಟ್ಟಿಗೆನ ಉಪಯೋಗಿಸ್ಕೊಂಡು ಮತ್ತು ಬೆಂಡ್ ಬರುತ್ತಲ್ಲ ಅದನ್ನು ಉಪಯೋಗಿಸ್ಕೊಂಡು ಗೋಲ್ಡ್ ಕಲರ್ ಪೇಪರ್ ತರಿಸಿ ಅದಕ್ಕೆಲ್ಲ ಫೆವಿಕ್ವಿಕ್ ಹಾಕಿ ಒಂದಷ್ಟು ಒಂದು 5-6 ಇಟ್ಟಿಗೆಯನ್ನು ಮಾಡ್ಕೊಂಡ್ವಿ. ನಂತರ ನಾರದನಿಗೆ ತಂಬೂರಿ ಬೇಕು, ಹಾಗಾಗಿ ನಾವು ಎಲ್ಲಾದ್ರೂ ರೆಂಟಿಗೆ ತರೋಣ ಅಂತ ಯೋಚನೆ ಮಾಡಿದ್ವಿ. ಆಮೇಲೆ ಲ್ಯಾಬಲ್ಲೆಲ್ಲ ಈ ಥರ ವೇಸ್ಟು ಬಾಕ್ಸಲ್ಲೆಲ್ಲ ಇತ್ತು, ಬಾಕ್ಸೆಲ್ಲ ಇತ್ತು. ಹಾಗಾಗಿ ಸುಮ್ಮನೆ ಬಾಡಿಗೆಗೆ ತರೋದಕ್ಕಿಂತ ಈ ರೀತಿನೇ ಏನಾದರೂ ಒಂದು ಉಪಯೋಗಿಸ್ಕೊಳ್ಳೋಣ ಜಸ್ಟು ಅವತ್ತಿಗೋಸ್ಕರ ಅಂತೇಳಿ ನಾವು ರಟ್ಟಲ್ಲೇ ಮಾಡ್ಕೋತಾ ಇದ್ದೀವಿ. ಸೊ ತುಂಬಾ ಈಸಿ, ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು.
ಇದು ಯಾರಿಗಾದ್ರೂ ಯೂಸ್ ಆಗ್ಬೋದೇನೋ ಅಂತ ಈ ವಿಡಿಯೋನು ಕೂಡ ನನ್ನ ಜೊತೆಗೆ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ತಂಬೂರಿನ ಈ ರೀತಿ ನೀವು ಉಪಯೋಗಿಸ್ಕೋಬೋದು ನಿಮ್ಮ ಶಾಲೆಯಲ್ಲಿ, ಇಲ್ಲಾಂದರೆ ಊರುಗಳಲ್ಲಿ ಯಾವುದಾದ್ರೂ ಮಕ್ಕಳಿಗೆ ಈ ರೀತಿ ಏನಾದರೂ ಮಾಡ್ಕೊಡ್ಬೋದು. ಏನಾದರೂ ಒಂದು ಮಾಡೆಲ್ ಮಾಡ್ಕೊಂಡು ಬನ್ನಿ ಅಂತ ಶಾಲೆಯಲ್ಲಿ ಹೇಳಿರ್ತಾರೆ, ಆಗ ನೀವು ಈ ರೀತಿ ಉಪಯೋಗಿಸ್ಬೋದು. ಸೊ ತುಂಬಾ ಈಸಿ. ಇವಾಗ ನೀವು ಮನೆಗೆ ಗ್ರೋಸರಿ ಸಾಮಾನೆಲ್ಲ ತರ್ತೀರಲ್ವ, ತಂದಾಗ ಅದು ರಿಟರ್ನ್ ಬಾಕ್ಸ್ ಇದ್ದೇ ಇರುತ್ತೆ ಮನೇಲಿ, ಅದನ್ನು ಉಪಯೋಗಿಸ್ಕೊಂಡು ಮಕ್ಕಳಿಗೆ. ಮತ್ತು ಐಸ್ ಕ್ರೀಮ್ನೆಲ್ಲ ತಂದು ಕೊಡ್ತೀರಲ್ವ, ಐಸ್ ಕ್ರೀಮ್ ಡಬ್ಬನ ನೀವು ಪ್ಲಾಸ್ಟಿಕ್ ಸಾಮಾನು ಅವ್ರಿಗೆ ಹಾಕೋದಕ್ಕಿಂತ ಬದಲು ಏನಾದರೂ ಈ ರೀತಿ ಅವ್ರಿಗೆ ಕ್ರಿಯೇಟಿವ್ ವರ್ಕ್ ಹೇಳ್ಕೊಟ್ರೆ ಅವರು ಕೂಡ ಕಲಿಬೋದು ಮಕ್ಕಳು. ನಾವು ದುಡ್ಡು ಕೊಟ್ಟು ಎಲ್ಲವನ್ನು ತಂದು ಮಾಡೋದಕ್ಕಿಂತ ನಾವೇ ಕ್ರಿಯೇಟಿವ್ ಮೈಂಡನ್ನ ಉಪಯೋಗಿಸೋದ್ರಿಂದ ಮಕ್ಕಳು ಏನಾದರೂ ಒಂದು ಹೇಳ್ಕೊಟ್ರೆ ಇನ್ನೊಂದು ಕಲಿತಾರೆ ಮಕ್ಕಳು, ಇನ್ನೊಂದು ಇನ್ನೊಂದು ಕ್ರಿಯೇಟಿವ್ ವರ್ಕ್ನ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ಶ್ರಮ ವಹಿಸೋದನ್ನ ನಾವು ಹೇಳ್ಕೊಟ್ರೆ ಮಕ್ಕಳು ತುಂಬಾ ಚೆನ್ನಾಗಿ ಕಲಿತಾರೆ. ಈಗ ನಾನು ಅಂದರೆ ನಾರದಂಗೆ ತಂಬೂರಿ ಮಾಡ್ತಾಯಿದ್ದೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ರೌಂಡ್ ಒಂದು ಪ್ಲೇಟ್ ತಗೊಂಡು ಅದನ್ನು ಅಳತೆ ಮಾಡಿಕೊಂಡು ರೌಂಡಾಗಿ ಕಟ್ ಮಾಡಿ ಅದನ್ನು ಅದು ಒಂದೇ ರಟ್ಟಲ್ಲಾಗುತ್ತೆ, ಇನ್ನು ಜಾಸ್ತಿ ರಟ್ಟು ಬೇಕಾಗಿಲ್ಲ. ಈ ರೀತಿ ಪೀಸಸ್ಗಳನ್ನ ಮಾಡಿ ಇದೊಂದು ಸ್ವಲ್ಪ ಅಂಟೋವರೆಗೂ ವೆಯ್ಟ್ ಮಾಡಬೇಕು. ಅಂಟ ಆದಮೇಲೆ ಇದ್ರ ಮೇಲೆ ನಾನು ಟಿಶ್ಯೂ ಪೇಪರ್ನ ಫಸ್ಟು ಅಂಟಿಸ್ಕೊತೀನಿ. ಟಿಶ್ಯೂ ಪೇಪರ್ನ ಅಂಟಿಸ್ಕೋಬೇಕು ಅಂದರೆ ಡೈರೆಕ್ಟು ನೀವು ಫೆವಿಪಿಕ್ನ ಹಾಕೋದಿಕ್ಕೆ ಹೋಗಬೇಡಿ. ಒಂದು ಪ್ಲೇಟ್ಗೆ ನೀವು ಫೆವಿಪಿಕ್ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ತೆಳು ಫೆವಿಪಿಕ್ ಇರುತ್ತಲ್ಲ, ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಸ್ವಲ್ಪ ನೀವು ಅಂಟಿಸ್ಕೊಂಡು ಹೋದರೆ ಅದು ಅಂಟ್ಕೊಳ್ಳುತ್ತೆ. ಮತ್ತು ನಾನು ಒಂದು ಸ್ವಲ್ಪ ಗಟ್ಟಿ ಬರಲಿ ಇಟ್ಕೊಳ್ಳೋದಕ್ಕೆ ಅಂತೇಳಿ ನಾನು 2-3 ರಟ್ನ ಪೀಸಸ್ನ ಮಾಡಿ ಈ ರೀತಿ ಅಂಟಿಸ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲ ಅಂದರೆ ನೀವು ದೊಡ್ಡದು ಸ್ಟಪ್ಲರ್ ತಗೊಂಡು ಇದನ್ನು ಪಂಚ್ ಮಾಡ್ಕೋಬೋದು, ಅಂದರೆ ಪಿನ್ ಹೊಡ್ಕೋಬೋದು. ಮತ್ತು ಹಿಂದೆ ಸ್ವಲ್ಪ ಶೇಪ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಫೆವಿಪಿಕ್ ಹಾಕಿ ಇದನ್ನು ಕೂಡ ಹೋಲ್ ಮಾಡ್ಕೋತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ನಾನು ಇದನ್ನೆಲ್ಲ ಮಾಡೋದಕ್ಕೆ ಮಕ್ಕಳು ತುಂಬಾ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು, ಅವರು ಕೂಡ ಕಲ್ತಂಗಾಯಿತು. ನಾನು ಮಕ್ಕಳಿಲ್ಲ ಅಂದರೆ ಒಬ್ಬಳೇ ಮಾಡೋದಕ್ಕೆ ಹೋಗಲ್ಲ, ಯಾಕಂದರೆ ಅವರು ಕಲಿಬೇಕಾದವರು ಇದನ್ನೆಲ್ಲನೂ. ಹಾಗಾಗಿ ಅವ್ರನ್ನ ಕೂರಿಸ್ಕೊಂಡು ಅಂದರೆ ನಮಗೆ ಒಂದು ಗಣರಾಜ್ಯೋತ್ಸವ 10 ದಿನ ಅನ್ನೋ ಹಾಗೆ ಸರು 3 ಗಂಟೆಯಿಂದ 4:20ರವರೆಗೂ ಫ್ರೀ ಬಿಟ್ಟಿದ್ರು. ಆವಾಗ ಮಕ್ಳಿಗೆ ಏನಾದ್ರೂ ಸ್ಕಿಟ್ ಹೇಳ್ಕೊಡಿ, ಡ್ಯಾನ್ಸ್ ಹೇಳ್ಕೊಡಿ ಅಂತೇಳಿ ಆ ಟೈಮಲ್ಲಿ ನಾವು ಸ್ವಲ್ಪ ಹೊತ್ತು ಅವರಿಗೆ ಡ್ಯಾನ್ಸು ಸ್ಕಿಟ್ಟೆಲ್ಲ ಹೇಳ್ಕೊಟ್ಬಿಟ್ಟು ಈ ರೀತಿ ವರ್ಕ್ನ ಮಾಡ್ತಿದ್ವಿ. ಆ್ಯಕ್ಚುಲಿ ಇದು ಬಂದು 3 ದಿನ ಅನ್ನೋಕೆ ಮಾಡಿರೋದು ಪ್ರಿಪ್ರೇಷನ್. ಇವೆಲ್ಲನೂ ಮಾಡಿಟ್ಕೊಂಡ್ರೆ ನಾಳೆ ಅನ್ನೋ ಹಾಗೆ ಮಕ್ಳಿಗೆ ರಿಹರ್ಸಲ್ ಎಲ್ಲ ಮಾಡೋದಕ್ಕೆ ಈಸಿ ಆಗುತ್ತಲ್ವ, ಹಾಗಾಗಿ ಇದನ್ನೆಲ್ಲ ಮಾಡ್ಕೋತಾ ಇದ್ದೀವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟು ಇದು ರ್ಯಾಪರ್ ಬರುತ್ತಲ್ಲ ರೆಟ್ಟೊಂದು, ಆ ರ್ಯಾಪರ್ನ ಉಪಯೋಗಿಸ್ಕೊಂಡು ನಾವು ಜಸ್ಟ್ ಸಿಂಪಲಾಗಿರಲಿ ಅಂತೇಳಿ, ಯಾಕಂದರೆ ಇದನ್ನು ಒಂದು ವಾರ ಅನ್ನೋ ಹಾಗೆ ಮಾಡಿ ಇಟ್ಕೊಂಡಿದ್ರೆ ಕ್ಲೀನಾಗಿ ಮಾಡ್ಬೋದಿತ್ತು. ಆದರೆ ಏನಪ್ಪ ಅಂದರೆ ನಾಳಿದ್ದೇ ಫಂಕ್ಷನ್ ಇರೋದ್ರಿಂದ ದಿಢೀರ್ ದಿಢೀರ್ ಅಂತ ಏನೂ ಮಾಡೋದಕ್ಕಾಗಲ್ಲ. ಹಾಗಾಗಿ ನಾವು ಸಿಂಪಲಾಗಿ ಏನು ಸಿಗುತ್ತೆ ಲೈಬ್ರರಿಲಿ ಆ ಥಿಂಗ್ಸ್ನ ಉಪಯೋಗಿಸ್ಕೊಂಡು ಮಾಡಿದ್ವಿ. ಜಸ್ಟ್ ಒಂದು ತಕ್ಕ ಮಟ್ಟಿಗೆ, ತಕ್ಕ ಮಟ್ಟಿಗೆ ಅಂದರೆ ಅಷ್ಟು ವರ್ಸ್ಟಾಗೇನು ಬಂದಿಲ್ಲ, ಒಂದು 90% ಓಕೆ ಅನ್ನೋ ಹಾಗೆ ಬಂತು. ನೋಡಿ, ನಾನು ಐಸ್ ಕ್ರೀಮ್ ಡಬ್ಬನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಿಂಭಾಗಕ್ಕೆ ಅಂಟಿಸಿದ್ವಿ. ಈಗ ಗೋಲ್ಡ್ ಕಲರ್ ಪೈಂಟ್ ತಗೊಂಡು ನನ್ನ ಸ್ಟೂಡೆಂಟ್ ಇದಕ್ಕೆಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾಳೆ.
ಸೊ ಅವರಿಗೆ ಕೊಡಬೇಕು, ಯಾಕಂದರೆ ಅವರು ಕಲಿಬೇಕಲ್ವ. ಅದಕ್ಕೋಸ್ಕರ ಆಲ್ಮೋಸ್ಟ್ ನಾನು ಮಕ್ಕಳನ್ನೇ ಇನ್ವಾಲ್ವ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಅವರು ಕಲಿತ್ರೆ ತುಂಬಾ ಒಳ್ಳೆಯದು ಅವ್ರಿಗೆ. ಮುಂದೆ ಮುಂದೆ ಬೇರೆ ಬೇರೆ ಕ್ರಿಯೇಟಿವ್ ವರ್ಕೆಲ್ಲ ಮಾಡ್ತಾ ಇರ್ಬೋದು, ಕಲಿಬೋದು ಅಂತ ಹೇಳಿ. ಮತ್ತು ಅವ್ರ ಮೈಂಡಲ್ಲಿ ಅವ್ರದ್ದೇ ಆದಂತಹ ಕ್ರಿಯೇಟಿವ್ ಮೈಂಡ್ ಇರುತ್ತೆ. ಇದನ್ನು ಈ ರೀತಿ ಮಾಡಿದ್ರೆ ಚೆಂದ ಅಲ್ವಾ ಅನ್ನೋದು ಅವ್ರ ಮೈಂಡಲ್ಲಿ ಹುಡುತ್ತೆ. ಹಾಗಾಗಿ ಅವ್ರಿಗೆ ನಾವು ವರ್ಕ್ ಮಾಡೋದಕ್ಕೆ ಕೊಡಬೇಕು. ನೆಕ್ಸ್ಟ್ ಇಲ್ಲಿ ನಾವು ಕೃಷ್ಣಂಗೆ ಪೇಟೆ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಕೃಷ್ಣನ ಪೇಟ ಅಂದರೆ ಮುತ್ತು ಹವಳದಿಂದ ಕೂಡಿರುತ್ತಲ್ವ, ಇದು ಪ್ಲೈನ್ ಇತ್ತು. ಹಾಗಾಗಿ ಏನಾದರೂ ಸ್ಟೋನ್ಗಳೆಲ್ಲ ಸೇರಿಸೋಣ ಅಂತೇಳಿ ನಾನು ಮೇಡಮ್ ಎಲ್ಲ ಇಲ್ಲಿ ಟ್ರೈ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ತುಂಬಾ ಚೆನ್ನಾಗಿ ಬಂತು. ಇದು ಫೈನಲ್ ಟಚ್ ಅಂದರೆ ನೀವು ಫೈನಲ್ ಟಚ್ ನೋಡಬೇಕು ಅಂತಂದರೆ ನೀವು ನಾನು ಗಣರಾಜ್ಯೋತ್ಸವದ್ದು ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ನಾನು ನಾಳೆ ವೀಡಿಯೋನ ಅಪ್ಲೋಡ್ ಮಾಡ್ತೀವಿ. ಆಗ ನೀವು ಇದನ್ನು ನೋಡ್ಬೋದು ಯಾವ ರೀತಿ ಬಂದಿದೆ ಅಂತೇಳಿ. ಕೃಷ್ಣನಿಗೆ ವೇರ್ ಮಾಡಿರ್ತೀವಿ. ಸೊ ನೋಡಿ ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲೋ. ಇದೊಂಥರ ಈ ಮಣಿಗಳೆಲ್ಲ ಎಲ್ಲಿ ಉಪಯೋಗಿಸ್ಕೊಂಡೆ ಅಂದರೆ, ಎಲ್ಲಿ ತಂದೆ ಅಂದರೆ, ಇದನ್ನು ಈ ಫಂಕ್ಷನ್ಗಳೆಲ್ಲ ಕೊಡ್ತಾರೆ ನೋಡಿ ಹಾರಗಳನ್ನ. ನೀವು ಎಲ್ಲಂದ್ರಲ್ಲಿ ಇಡೋದ್ರ ಬದಲು ಈ ರೀತಿ ಏನಾದರೂ ವರ್ಕ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಮನೆಗೆ ತೋರಣ ಮಾಡೋಣ ಅಂತ ಇಟ್ಕೊಂಡಿದ್ದೆ, ಬಟ್ ಇದು ಮಕ್ಳಿಗೆ ಯೂಸ್ ಆಯಿತು, ತುಂಬಾ ಖುಷಿ ಆಯಿತು ನನಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಮತ್ತು ಕೃಷ್ಣನ ತುಲಾಭಾರ ಮಾಡೋದಕ್ಕೆ ತಕ್ಕಡಿ ಬೇಕಲ್ವಾ, ನಮ್ಮ ಸರೇನೆ ಕಿಟಕಿ ಬಾಗಿಲಿತ್ತಲ್ಲ, ವೇಸ್ಟ್ ಕಿಟಕಿ ಬಾಗಿಲು, ಅದಕ್ಕೆ ಹಗ್ಗ ಹಾಕಿ ಇಟ್ಟಿದ್ದಾರೆ. ಅವತ್ತಿಗೆ ಆಗುತ್ತೆ ಅಂತೆಲ್ಲ ಎಲ್ಲನೂ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ಮತ್ತು ನಾವು ಗಣಪತಿಗೆ welcome song, ಪ್ರಾರ್ಥನಾ ಸಾಂಗ್ ಇರುತ್ತಲ್ವ, ಅದಕ್ಕೆ ಗಣಪತಿದು ನಮ್ಮ ಮೇಡಮ್ಮು ಮಾಡಿಟ್ಟಿದ್ರು. ಸೊ ಅವ್ರ ಕ್ಲಾಸ್ ರೂಮಲ್ಲಿ ಅವ್ರು ಪ್ರಿಪೇರ್ ಮಾಡೋದ್ರಿಂದ ನಾನು ಅಲ್ಲಿಗೆ ಹೋಗಲಿಲ್ಲ, ಗೊತ್ತಿಲ್ಲ ನನಗೆ. ಅವ್ರು ಮಾಡಾದ್ಮೇಲೆ ಗೊತ್ತಾಯಿತು. ಆಮೇಲೆ ಅಯ್ಯೋ ಫಸ್ಟೇ ಹೇಳೋಕ್ಕಿಲ್ವಾ, ನಾನು ಫೋನಲ್ಲಿ ವೀಡಿಯೋ ಮಾಡ್ತಿದ್ನಲ್ಲ ಅಂತ ಹೇಳಿದ್ರು. ಸೊ ಇವಾಗ ರಿಹರ್ಸಲ್ ನಡೀತೈತೆ. ನಾನು ಫಸ್ಟು ನಮ್ಮ HM ಸರ್ಗೆ ಹಾರ್ಟ್ಲಿ thanks ಹೇಳಬೇಕು. ಮತ್ತು ತುಂಬಾ ಖುಷಿಯಾಗುತ್ತೆ, ಯಾಕಂದರೆ HM sir ಅಂದರೆ ನಾನು ಕೇಳಿರೋ ಪ್ರಕಾರ ನಾನು ಎಲ್ಲೂ ನೋಡಿಲ್ಲ. ನನಗಿದು ಎರಡನೇ ಸ್ಕೂಲು. ಮೊದಲನೇ ಸ್ಕೂಲಲ್ಲೂ ಸಹ ನಮ್ಮ HM ಸರು ತುಂಬಾ ಒಳ್ಳೆಯವರು, ಇಲ್ಲೂ ಕೂಡ ತುಂಬ ತುಂಬಾ ಒಳ್ಳೆಯವರು ಅಂತಲೇ ಹೇಳ್ಬೋದು. ಅಂದರೆ ಏನಪ್ಪ ಅಂತಂದರೆ ಎಲ್ಲ ಕೆಲಸನೂ ಅವರೇ ಮಾಡೋದು. HM sir ಅಂದರೆ ಕೂತ್ಕೊಂಡು ಆರ್ಡ್ರು ಮಾಡೋದು, ಮಾಡ್ರೋ ಮಾಡ್ರೋ ಅಂತ ಹೇಳೋದು ಆ ಥರ ಅಲ್ಲ. ಮಕ್ಳುಗಳಿಗೆ ಅವರು ಕೂಡ ಮಕ್ಳ ಜೊತೆ ಸೇರಿಕೊಂಡು ಕೆಲಸ ಮಾಡ್ತಾರೆ. ನೋಡಿ ನಮ್ಮ ಸರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇವರು ಆ ಕಬ್ಬಿನ ಜಲೆ ಎಲ್ಲ ಕಟ್ಟೋದಕ್ಕೆ ತಂದಿದ್ದಾರಲ್ಲ ಸ್ಟೇಜ್ ಮೇಲೆ, ಅದನ್ನ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಇವ್ರಿಗೆ ಗೊತ್ತಿಲ್ಲ, ಲಾಸ್ಟಲ್ಲಿ ಗೊತ್ತಾಯಿತು. ಸೊ ನೋಡಿ ಗರಿಗಳೆಲ್ಲ ಸರೇನೆ ಪಾಪ ಮರದಲ್ಲೆಲ್ಲ ಕಡಿದ್ರೆ ಅದನ್ನು ಮುಂದೆ ಎಲ್ಲ ಸ್ಟೆಪ್ಗೆ ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಎಲ್ಲ ಫುಲ್ಲು ಫ್ರೀಡಮ್ಮು. ಮಕ್ಳಿಗೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಓದಿ ಓದಿ ಅಂತ ಟಾರ್ಚರ್ ಕೊಡೋದಕ್ಕಿಂತ ನಾವು ಮಧ್ಯೆ ಮಧ್ಯೆ ಈ ರೀತಿ ಫ್ರೀಡಮ್ ಬಿಡಬೇಕು. ಯಾಕಂದರೆ ನಾಳೆ ಫಂಕ್ಷನ್ ಇರೋದ್ರಿಂದ ಇವತ್ತು ಪಾಠ ಮಾಡಿರ್ತೀವಿ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ಅವ್ರ ಮೈಂಡೇ ಒಂಥರ ಆಗುತ್ತೆ. ಸ್ವಲ್ಪ ಸ್ವಲ್ಪ ಅವ್ರಿಗೂ ಕೂಡ ಫ್ರೀಡಮ್ ಕೊಡಬೇಕು. ಆಗ ಮಕ್ಕಳು ನಾವು ಹೇಳ್ದಂಗೆ ಕೇಳ್ತಾರೆ. ಅದನ್ನು ಬಿಟ್ಟು ಬೆಳಗ್ಗೆ ಸಂಜೆ ತನಕನೂ ನೀವು ಓದಿ ಬರೀರಿ ಅಂತ ನಾವು ಸ್ಟ್ರಿಕ್ಟಾಗಿ ಹೇಳಕ್ಕೆ ಹೋದರೆ ಮಕ್ಕಳು ಕೇಳಲ್ಲ.
ಸೊ ಹಾಗಾಗಿ ನಾವು ಮಧ್ಯಾಹ್ನ ಫುಲ್ಲು ಫ್ರೀಡಮ್ಮು. ನೋಡಿ, ನಮ್ಮ ಈ ಮೇಡಮ್ ಅಂತೂ ನನಗೆ ತುಂಬ ಇಷ್ಟ ಆಗ್ತಾರೆ. ಯಾಕಂದರೆ ಅವರು ಮಕ್ಳ ಜೊತೆ ಕೂತ್ಕೊಂಡು ಅವರು ಕೂಡ ಮಕ್ಕಳಾಗ್ಬಿಡ್ತಾರೆ. ಇವರೇ ಅಂತಲ್ಲ, ನಮ್ಮ ಶಾಲೆಯಲ್ಲಿರೋ ಎಲ್ಲ ಟೀಚರ್ಸು ಅಷ್ಟೇ ತುಂಬ ಅಂದರೆ ತುಂಬಾ ಒಳ್ಳೆಯವರು. ನೋಡಿ, ಮಕ್ಕಳಿಗೆ ಕೋಲಾಟ ಮಾಡೋದಕ್ಕೆ ಅವರೇ ಎಲ್ಲ ಟೇಪೆಲ್ಲ ಅಂಟಿಸಿ ಎಲ್ಲ ಮಾಡ್ತಾಯಿದ್ದಾರೆ. ಮುಂದೆಗಡೆ ಸ್ಟೆಪ್ ಇಡೋದಕ್ಕೆಲ್ಲ ರಾಗಿ ಎಲ್ಲ ಡ್ರಾಯಿಂಗ್ಸ್ ಇಟ್ಕೆಲ್ಲ ಅಂಟಿಸಿ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಖುಷಿಯಾಗುತ್ತೆ. ನೋಡಿದ್ರಲ್ಲ ನೀವೇನೇ, ನಮಗಿಂತ ಚೆನ್ನಾಗಿ ಇವರೇ ಎಲ್ಲ ಕ್ರಿಯೇಟಿವ್ ವರ್ಕ್ನ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಾನು ಇವ್ರ ಮುಂದೆ ಏನೇನೂ ಅಲ್ಲ, 1% ಇವರು ಟ್ಯಾಲೆಂಟ್ ಮುಂದೆ ನಾನು ಬರಲ್ಲ. ಬಟ್ ತುಂಬ ಖುಷಿಯಾಗುತ್ತೆ. ಇವ್ರುಗಳಲ್ಲಿ ಕಲಿಬೇಕಾದದ್ದು ಬೇಜಾನಿದೆ. ಇವ್ರ ಜೊತೆ ನಾನು ವರ್ಕ್ ಮಾಡ್ತಾಯಿದ್ದೀನಿ ಅನ್ನೋದೇ ತುಂಬಾ ಖುಷಿಯಾಗುತ್ತೆ. ಇದು ನನ್ನ ಅದೃಷ್ಟನೇ ಅಂತಲೇ ಹೇಳ್ಬೋದು. ನಾನು ಹೋದ ಶಾಲೆಯಲ್ಲಿ ಇಂಥ ಒಳ್ಳೆ ಟೀಚರ್ಸ್ ಸಿಗ್ತಾರೆ ಅನ್ನೋದೇ ನನ್ನ ಅದೃಷ್ಟನೇ. ಸೊ ತುಂಬಾ ಖುಷಿಯಾಗುತ್ತೆ. ಮತ್ತು ನಾನು ಫೆವಿಪಿಕ್ನ ಯೂಸ್ ಮಾಡ್ಕೊಂಡಿದ್ದೆ ಅಂಟಿಸೋಕ್ಕೆ. ಮೇಡಮ್ ನೋಡಿ, ಅವರು ಅದು ಸ್ಮೆಲ್ ಬರುತ್ತಲ್ವ, ಹಾಗಾಗಿ ಅವರು ಮೈದಾ ತರಿಸಿ ಅದನ್ನು ನೀರಿಗೆ ಹಾಕಿ ಕುದಿಸಿ ಅದರೆಲ್ಲ ಅಂಟಿಸ್ತಾ ಇದ್ದಾರೆ. ಸೊ ಇದನ್ನು ನೋಡಿದಾಗ ನಾನು ಶಾಲೆಯಲ್ಲಿ ಹೋಗಬೇಕಾದ್ರೆ ಎಲ್ಲ ಪೇಪರೆಲ್ಲ ಅಂಟ್ಸೋಕ್ಕೆ, ಬಣ್ಣ ಬಣ್ಣದ ಪೇಪರ್ ಅಂಟ್ಸೋಕ್ಕೆ ಈ ರೀತಿ ಕಾಯಿಸ್ಕೊಂಡು ಬಂದು ಅಂಟಿಸ್ತಿದ್ವಿ. ಅದನ್ನು ನೋಡಿ ಮಿಸ್ಸಿ ಎಷ್ಟು ಚೆನ್ನಾಗಿ ಐಡಿಯಾ ಓಡಿಸಿದ್ದಾರೆ. ನಮಗೇನಕ್ಕೆ ಎಲ್ಲನೂ ಬರೀ ನಾವು ದುಡ್ಡು ಖರ್ಚು ಮಾಡೋದು, ಅದು ಸ್ಮೆಲ್ ಬರುವಂಥ ಫೆವಿಪಿಕ್ ತಂದು ಅಂಟಿಸೋದು, ಆ ರೀತಿ ಎಲ್ಲ ಮಾಡೋಕೆ ಹೋಗ್ಬಾರ್ದು. ಹಿಂಗೆ ಮೈದಾ ತಂದು ಮಾಡಿದ್ರೇ ಬೆಸ್ಟ್ ಅಂತ ಅನಿಸ್ತು. ಸೊ ಇದು ಗಣರಾಜ್ಯೋತ್ಸವದ ದಿನದ ವಿಡಿಯೋ ಸ್ವಲ್ಪ ಯಾವ ರೀತಿ ಪ್ರಿಪೇರ್ ಮಾಡಿದ್ದೀವಿ ಅಂತ ನಾನು ಈ ವಿಡಿಯೋದಲ್ಲೇ ತೋರಿಸಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ. ಸ್ವಲ್ಪ ಮುಂದೆ ಕಾಂಪೌಂಡ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಯಾಕಂದರೆ ತುಂಬ ಹಳೆ ಕಾಂಪೌಂಡ್ ಆಗಿತ್ತು. ಮುಂದೆ ಒಂದು ಶಾಲೆ ಇತ್ತು. ನೀವು ಇಂಡಿಪೆಂಡೆನ್ಸ್ ಒಂದು ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ನೀವು ನೋಡ್ಬೋದು. ಆ ಶಾಲೆ ಎಲ್ಲ ಡೆಮಾಲಿಷ್ ಮಾಡಿದ್ದಾರೆ. ಮತ್ತು ಒಂದು ಸೈಡ್ ಮಾತ್ರ ಕಾಂಪೌಂಡ್ ಆಗಿದೆ, ಇನ್ನೊಂದು ಸೈಡ್ ಇವಾಗ ನಡೀತೈತೆ. ಆದರೂ ಕೂಡ ಎಲ್ಲ ತುಂಬ ಚೆನ್ನಾಗೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಶಾಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೇನು ಖುಷಿಯಾಗುತ್ತೆ ಅಂದರೆ, ನಾನು ಇಷ್ಟು ಗ್ರ್ಯಾಂಡಾಗಿ ಮಾಡಿದ್ದು ಎಲ್ಲೂ ನೋಡಿಲ್ಲ. ಸೊ ತುಂಬ ತುಂಬ ಖುಷಿಯಾಗೋದು ಅಂದರೆ ನಮ್ಮ ಸರ್ರು ಶ್ರಮ ವಹಿಸಲಿಲ್ಲ ಅಂದರೆ ಇಷ್ಟು ಚೆನ್ನಾಗಿ ಆಗ್ತಿರ್ಲಿಲ್ಲ. ಅವರು ನಮ್ಮ ಎಲ್ಲ ಟೀಚರ್ಸ್ಗೂ ಕೂಡ thanks ಹೇಳಿದ್ರು, ನೀವೆಲ್ಲ ತುಂಬ ಚೆನ್ನಾಗಿ ಮಕ್ಕಳಿಗೆ ಕಲ್ಚರ್ ಆ್ಯಕ್ಟಿವಿಟೀಸ್ನ ಹೇಳ್ಕೊಟ್ರಿ, ಇಲ್ಲ ಅಂದರೆ ಇಷ್ಟು ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಎಲ್ಲರಿಗೂ ಕೂಡ HM sir ಬಂದು thanks ಹೇಳಿದ್ರು. ಸೊ ನಾವು ಹೇಳ್ತೀವಿ, ನಾವೆಲ್ಲರೂ ಕೂಡ ಎಲ್ಲ ಟೀಚರ್ಸು ಸರ್ಗೆ thanks ಹೇಳಬೇಕು. ಅವರು ಇದನ್ನೆಲ್ಲ ನಿಂತ್ಕೊಂಡು ಮಾಡಿಲ್ಲ ಅಂದರೆ ಇಷ್ಟು ಗ್ರ್ಯಾಂಡಾಗಿ ಆಗ್ತಿರ್ಲಿಲ್ಲ. ಸೊ ತುಂಬಾ ಖುಷಿ ಆಯಿತು. ಮಕ್ಕಳಂತೂ ತುಂಬ ಖುಷಿಪಟ್ಟರು, ಪೇರೆಂಟ್ಸು ಕೂಡ ತುಂಬ ಅಂದರೆ ತುಂಬಾ ಖುಷಿಪಟ್ಟರು ಅಂತಲೇ ಹೇಳ್ಬೋದು. ಮತ್ತು ನಾವು ಬೆಳಿಗ್ಗೆ 7:30ಗೆ ಬಂದ್ವಿ. ಮಕ್ಕಳು ಮನೆಯಿಂದ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿ ಬಂದಿದ್ದರು. ಆದರೂ ಕೂಡ ಸ್ವಲ್ಪ ಸ್ವಲ್ಪ ಮಕ್ಕಳು, ಚಿಕ್ಕ ಮಕ್ಕಳು ರೆಡಿಯಾಗಿರಲಿಲ್ಲ. ಅವ್ರನ್ನ 8:30 ತನಕನೂ ರೆಡಿ ಮಾಡೋದ್ರಲ್ಲೇ ನಿಂತ್ಕೊಬಿಟ್ವಿ. ಆಮೇಲೆ 8:30ಗೆ ನಾವು ಫಂಕ್ಷನ್ನ ಸ್ಟಾರ್ಟ್ ಮಾಡಿದ್ವಿ. ಸ್ಟೇಜು ಕೂಡ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಸೊ ಇವಾಗ ನಾನು ಮಾತಾಡೋದನ್ನ ನಿಲ್ಲಿಸ್ತೀನಿ, ಜಸ್ಟ್ ಒಂದು ಮ್ಯೂಸಿಕ್ ಹಾಕ್ತೀನಿ ಯಾವ ರೀತಿ ಪ್ರಿಪೇರ್ ಮಾಡ್ತಾಯಿದ್ದೀವಿ ಅಂತ. ತುಂಬಾ ಖುಷಿಯಾಗುತ್ತೆ. ಮತ್ತು ಏನಪ್ಪ ಅಂತಂದರೆ, ಮಕ್ಳ ಜೊತೆ ಮಾತಾಡ್ತಾ ಇದ್ದರೆ ನಾವು ಕೂಡ ಮಕ್ಕಳಾಗ್ಬಿಡ್ತೀವಿ. ತುಂಬ ಶಾಲೆಯಲ್ಲಿ ತುಂಬ ಮಕ್ಕಳಿದ್ರೆ ಏನಂದರೆ ಸ್ವಲ್ಪ ಮಕ್ಕಳಿದ್ರೆ ಬೇಜಾರಾಗ್ತಾ ಇರುತ್ತೆ. ಇಲ್ಲಿ ಶಾಲೆ ತುಂಬ ಮಕ್ಕಳಿರೋದ್ರಿಂದ ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಹೋಗೋದೇ ಗೊತ್ತಾಗಲ್ಲ. ಮಕ್ಕಳು ನೋಡ್ತಾ ಇದ್ರೆ ಎಲ್ಲ ವಿಭಿನ್ನವಾಗಿ ಕಾಣಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಂದರೆ ತುಂಬಾ ಖುಷಿಯಾಗುತ್ತೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಯಾವ ರೀತಿ ಅವರು ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ ಅನ್ನೋದನ್ನು. ಸೊ ನಮ್ಮ ಅಡುಗೆಯವರು ಕೂಡ ಬೆಳಿಗ್ಗೆ 5 ಗಂಟೆಗೆ ಬಂದಿದ್ದಾರೆ. ನಾನು ಅಡುಗೆದನ್ನ ವೀಡಿಯೋ ಮಾಡಿಲ್ಲ, ಅದೊಂದು ಬೇಜಾರಾಗುತ್ತೆ. ಅವರು ಬಂದವ್ರಿಗೆಲ್ಲರಿಗೂ ಕೂಡ ಅವರು ಅಡುಗೆ ಮಾಡಿದರು, ಅದೊಂದು ವೀಡಿಯೋ ಮಾಡಿಲ್ಲ ಅನ್ನೋದು ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಅಷ್ಟು ಅಚ್ಚುಕಟ್ಟಾಗಿ ಕ್ಲೀನಾಗಿ ಅಂದರೆ ಶುಚಿಯಾಗಿ ರುಚಿಯಾಗಿ ಅಡುಗೆ ಮಾಡಿಕೊಡೋ ಅಂಥವ್ರು ಅಂದರೆ ಅವರ ಊಟನ ಕೊಡೋರನ್ನ ಯಾವಾಗಲೂ ನೆನೆಸ್ಕೋಬೇಕು ಅಲ್ವಾ. ತುಂಬ ಚೆನ್ನಾಗಿ ಅಡುಗೆ ಮಾಡಿಕೊಡ್ತಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ರೆಡಿ ಮಾಡ್ತಾಯಿದ್ದೀವಿ. ಸಣ್ಣ ಪುಟ್ಟ ಮಕ್ಕಳೆಲ್ಲ ನಿಂತಿದ್ದಾರೆ. ಸ್ವಲ್ಪ ಸ್ವಲ್ಪ ದೊಡ್ಡವ್ರಿಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಪಾಪ ಅವ್ರ ಪೇರೆಂಟ್ಸು ಕೂಡ ಬಂದಿದ್ದಾರೆ, ರೆಡಿ ಮಾಡ್ತಾಯಿದ್ದಾರೆ. ನಾವು ಕೂಡ ಅವ್ರು ಯಾರು ಪೇರೆಂಟ್ಸ್ ಬಂದಿಲ್ಲ ಅವ್ರುಗಳಿಗೆ ನಾವಿಲ್ಲಿ ರೆಡಿ ಮಾಡ್ತಾಯಿದ್ದೀವಿ. ಮತ್ತು ನಾನು ಹೇಳ್ಕೊಟ್ಟಿರೋಂಥ ಸ್ಕಿಟ್ ಅವ್ರಿಗೆ ರೆಡಿ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ನಾನು ಹೇಳ್ಕೊಟ್ಟವ್ರಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ರೆಡಿ ಮಾಡಬೇಕು. ಯಾಕಂದರೆ ನಮ್ಮ ಟೀಚರ್ಸು ಎಲ್ಲರನ್ನೂ ಕೂಡ ಒಂದೇ ರೀತಿ ನೋಡ್ತಾ ಇದ್ದಾರೆ ಅಂತಂದಮೇಲೆ ಎಲ್ಲರೂ ಕೂಡ ಡ್ಯಾನ್ಸ್ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಎಲ್ಲರನ್ನೂ ಒಂದೇ ಥರ ನೋಡಬೇಕು. ನಾನು ಫಸ್ಟೇ ಹೇಳಿದ್ನಲ್ಲ, ಅವರನ್ನು ನೋಡಿ ಕಲಿಬೇಕಾಗಿರೋದು ಬೇಜಾನೈತೆ. ನಾನು ಆ್ಯಕ್ಚುಲಿ ಈ ವರ್ಷ ಶಾಲೆ ಬಿಡಬೇಕು, ಓದ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಒಂದೊಂದು ಸರಿ ನಾನು ಮನೆಗೆ ಬಂದಾಗ ಯೋಚನೆ ಮಾಡ್ತಾ ಇರ್ತೀನಿ, ಸೊ ನಾನು ಶಾಲೆ ಬಿಟ್ಟಿದ್ರೆ ಇಷ್ಟು ಒಳ್ಳೆ ಟೀಚರ್ಸು ನನ್ನ ಲೈಫಲ್ಲಿ ಸಿಗ್ತಿರ್ಲಿಲ್ಲ. ಯಾವಾಗಲೂ ಅಷ್ಟೇ ಒಳ್ಳೆ ಜನರ ಸಹವಾಸ, ಅವರ ಸ್ನೇಹ ಸಿಗಬೇಕು ಅಂದರೆ ಅದೃಷ್ಟ ಮಾಡಿರ್ಬೇಕಂತೆ. ಸೊ ನಾನು ಆ ಅದೃಷ್ಟವಂತನೇ ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟು ಒಳ್ಳೆ ಗುಣ ಇರುವಂತಹ, ಒಳ್ಳೆ ಮನಸತ್ವ ಇರುವಂತಹ ಜನಗಳು ಸಿಗೋದು ತುಂಬಾ ರೇರು. ಇವರಲ್ಲಿ ನಾವು ಗೌರ್ಮೆಂಟ್ ಕೆಲಸದಲ್ಲಿದ್ದೀವಿ, ಇವ್ರು ಜಸ್ಟ್ ಗೆಸ್ಟಾಗಿ ಬಂದಿದ್ದಾರೆ ನಮ್ಮ ಶಾಲೆಗೆ, ಇವರನ್ನ ಯಾಕೆ ನಾವು ಒಂದೇ ಥರ ಟ್ರೀಟ್ ಮಾಡಬೇಕು ಅನ್ನೋದು ಅವ್ರ ಮೈಂಡಲ್ಲೇ ಇಲ್ಲ. ನಮ್ಮ HM ಸರ್ಗೂ ಅಷ್ಟೇ, ನಾನೇನಾದರೂ ಓದ್ಕೋಬೇಕು ಸರ್, ನಾನು ಶಾಲೆ ಬಿಟ್ಬಿಡ್ತೀನಿ ಅಂದಾಗ ಅವರು ಈ ವರ್ಷ ಬಂದುಬಿಡಮ್ಮ, ಮುಂದಿನ ವರ್ಷದಿಂದ ಓದ್ಕೊಳ್ಳುವಂತೆ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂದರೆ ಅದನ್ನ ನೋಡೇ ನಾವು ಕಲಿಬೇಕು. ಯಾಕಂದರೆ ಒಂದು ಪಕ್ಷ ನನಗೆ ಗೌರ್ಮೆಂಟ್ ಕೆಲಸ ಆಗಿದ್ದರೆ ಇಷ್ಟು ಚೆನ್ನಾಗಿರ್ತಿದ್ನೋ ಇಲ್ವೋ ನಾನು ಅಂತ ಅನಿಸುತ್ತೆ. ಅಷ್ಟು ಒಳ್ಳೆ ಗುಣ ಇರುವಂಥ ಟೀಚರ್ಸ್ಗಳು. ನನಗನ್ಸುತ್ತೆ ಒಂದೊಂದು ಸರಿ ಬಿಡಲೇಬಾರ್ದು, ಇವ್ರ ಜೊತೆನೇ ವರ್ಕ್ ಮಾಡಬೇಕು. ಅವ್ರು ಯಾವಾಗಲೂ ಅಂತಾರೆ, ನೀನು ಎಕ್ಸಾಮ್ ಪಾಸ್ ಮಾಡಿಕೊಂಡು ನಮ್ಮ ಶಾಲೆಗೆ ಬಂದ್ಬಿಡು, ಜೊತೆಲೇ ಇರೋಣ ಅಂತ ಹೇಳ್ತಾರೆ. ಸೊ ಅವರ ಪ್ರೀತಿ ವಿಶ್ವಾಸ ನೋಡಿ ನನಗೆ ಖುಷಿ ಆಗುತ್ತೆ. ಸೊ ಯಾವಾಗಲೂ ಇವ್ರ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗಲೂ ಚಿರಋಣಿ. ಸೊ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ ನಮ್ಮ ಶಾಲೆಯಲ್ಲಿ ಗಣರಾಜ್ಯೋತ್ಸವದ ಪ್ರಿಪ್ರೇಷನ್ನ ಯಾವ ರೀತಿ ಮಾಡ್ಕೊಂಡಿದ್ದೀವಿ ಅಂತ. ನಾಳೆ ಏನಿದ್ರು ನಮ್ಮ ಶಾಲೆಯಲ್ಲಿ ಗಣರಾಜ್ಯೋತ್ಸವನ ಎಷ್ಟು ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ನಾವು ಆಚರಣೆಯನ್ನು ಮಾಡಿದ್ವಿ ಅನ್ನೋದನ್ನು ನಾನು ನಾಳೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಫ್ರೀ ಮಾಡಿಕೊಂಡು ಆ ವಿಡಿಯೋನ ಒಂದು ಸಾರಿ ವೀಕ್ಷಣೆ ಮಾಡಿ ಅಂತ ಹೇಳ್ತೀನಿ. ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ನೀವು ದಯವಿಟ್ಟು ಕಾಮೆಂಟ್ ಮಾಡಿ. ನಾಳೆನೂ ಫುಲ್ ವಿಡಿಯೋ ವಾಚ್ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಖುಷಿಯಾಯಿತು ಈ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ, ಹಾಗಾಗಿ ನಾನು ಅಪ್ಲೋಡ್ ಮಾಡಿದೆ. ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನಾನಿವಾಗ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Okay friends, bye.